ಸರ್, ಗೆಲುವಿಗೆ ಯಾವತ್ತು ಸಾಕಪ್ಪ ಅಂತ ಅನ್ಸಲ್ಲ, ಸೋತ ತಕ್ಷಣ ಸಾಕು ಅಂತ ಅನ್ಸಲ್ಲ ಸರ್. ಅದರಲ್ಲಿ ಏನಿದೆ, ಇನ್ನು ಕೆಲವ್ರ ಮಾತೇನು ಹೇಳಿದೆ ನಾನು ಅಂದ್ರೆ, see, it's a very respectful game. ದೃಷ್ಟಿಕೋನ ಅಂತ ಒಂದು ಹೇಳ್ತೀವಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ನಾವು ಯಾತಕ್ಕೆ ಆಡ್ತಾ ಇದೀವಿ ಅಂತ. ಇಲ್ಲೇನೋ ಸ್ವಾರ್ಥಗಳಿಂದ ಆಡಿದಾಗ ಬೇರೆ ಆಗುತ್ತೆ. That's all it is. And of course cricket ನಾವೆಲ್ಲ ನಾವು ತುಂಬ ಪ್ರೀತಿಸೋದ್ರಿಂದ ಆಡ್ತಾ ಇದೀವಿ, ಪ್ಯಾಷನಿಂದ ಆಡ್ತಾ ಇದೀವಿ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಯಾವತ್ತು ನಮಗೆ ಅವೆಲ್ಲ ಬರೋದಿಲ್ಲ ತಲೆಗೆ.
ಸರ್, ರಾಜೇಶ್, TV9 ವೆಬ್ಬಿಂದ ಇಲ್ಲಿ. ಸರ್, ನೀವೇನು ಕರ್ನಾಟಕ ಬಾವುಟ ಹಾರಿಸಿದ್ರಿ, ಅದಕ್ಕೂ ಸ್ವಲ್ಪ ದಿನ ಮೊದಲು ಅಯ್ಯಪ್ಪ ಸ್ವಾಮಿ ಇವರು ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಬಾವುಟನ ತೆಗೆಸಿದ್ರು. ಸೊ ಅದೇ ನಾಡಲ್ಲಿ ನೀವು ಕರ್ನಾಟಕ ಬಾವುಟನ ಹಾರಿಸಿದ್ರಿ. ಸೊ ಎಷ್ಟು ಖುಷಿ ಇದೆ ಮತ್ತೆ ಕರ್ನಾಟಕ ಜನತೆಗೆ?
ಕರ್ನಾಟಕ ಬಾವುಟ ಆರಿಸೋದಕ್ಕೆ ಸಂದರ್ಭಗಳು ಬೇಕಾ, ಏನೋ ಜಾಗ ಬೇಕಾ? ನಮ್ಮ ಬಾವುಟ ಸರ್, ಬುರ್ಜ್ ಖಲೀಫಾ ಮೇಲೆ ಆರಿಸಿದೀವಿ, ನಮ್ಮೂರಲ್ಲಿ ಆರ್ಸಕ್ಕೆ.
ಸರ್ ನಮಸ್ತೆ ಸರ್, ಇಲ್ಲಿ ಸರ್ ಅಜಯ್ ನಮಸ್ತೆ. ಇದು ಪ್ರಾರಂಭ ದಿನದಿಂದ ಅಂಬರೀಷ್ ಸರ್ ಭಾಳ ಶಕ್ತಿಯಾಗಿ ಇದ್ರು. ಇವತ್ತಿನ ದಿನ ಅವ್ರನ್ನ ಎಷ್ಟು
ಏ, ಅಲ್ಲಿ ಹಿಂದೆ ಒಂಚೂರು ಸೈಲೆಂಟ್ ಆಗಿರಕ್ಕೆ ಹೇಳಿ, ಸೈಲೆಂಟ್ ಆಗಿರಕ್ಕೆ ಹೇಳಿ ಹಿಂದೆ. Yes sir.
Sir, Ambareesh sir ಇದ್ರು ಹಿಂದೆ ಭಾಳ ದಿನ, ಪ್ರಾರಂಭ ದಿನದಿಂದ ಅವ್ರು ಇದ್ರು. ಇವತ್ತಿನ ದಿನ ಅವ್ರನ್ನ ಯಾವ ಥರ ಸ್ಮರಣೆ ಮಾಡ್ತೀರಾ ವಿನ್ನಿಂಗ್ ಇದರಲ್ಲಿ? ಆಮೇಲೆ ಅವ್ರ ಜೊತೆ ಇದ್ದ ಓಡಾಟ ನಿಮಗೆ ಪ್ರಾರಂಭ ದಿನಗಳ ಸೀಸನ್ಸ್ನಲ್ಲಿ ಅವ್ರು ಇರೋವರೆಗೂ ಯಾವ ಥರ ನಿಮ್ಗೆ ಸಪೋರ್ಟ್ ಆಗಿದೆ, ಅದ್ರ ಬಗ್ಗೆ ಸ್ವಲ್ಪ ಒಡನಾಟ ಹಂಚ್ಕೊಳ್ಳಿ sir.
Sir, ಕೆಲವು ವ್ಯಕ್ತಿಗಳು ಇದ್ರೂ ನಮ್ಮೊಟ್ಟಿಗೆ ಇದಾರೆ ಅಂತ ನಮ್ಗೆ ಅನ್ಸಲ್ಲ, ಕೆಲವು ವ್ಯಕ್ತಿಗಳು ನಮ್ಮೊಟ್ಟಿಗೆ ಇಲ್ಲ ಅಂತ ಯಾವತ್ತೂ ಅನ್ಸಿಲ್ಲ ಸರ್.
Thank you.
ಅವ್ರು ನಮ್ಮವರು, ಅವರು ನೀವು ನಂದು ಹೇಳ್ತೀರಾ ವೈರಲ್ ವಿಡಿಯೋಗಳು, ನಾವು ಗೊತ್ತು ನಮ್ಗೆ ಬೈಸ್ಕೊಂತ ಇದ್ದಿದ್ದ ರೀತಿ ಅವ್ರ ಹತ್ರ. ಅಲ್ಲಿ ಏನಾರ ಮ್ಯಾಚ್ ಹೋಗ್ಬಿಟ್ರೆ ಡಗೌಟಿಗೆ ಬರಬೇಕು, ಹಂಗೆ ಓಡೋಗ್ಬಿಡ್ಬೇಕು ಅನ್ಸೋದು ನಮಗೆ. But I tell you, he was our biggest strength, biggest entertainment and biggest fun. ಅವರು ಜೊತೆಗಿದ್ದಾಗ ಮಜಾ ಬೇರೆ. ಆಮೇಲೆ ನೀವು ನೋಡಿರ್ತೀರಿ, ಜಿಂಕ ಲಕ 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 ಹೂಹಾ ಅಂತೆಲ್ಲ ತಂದಿದ್ದು ಅವರೇನ ಆ ಟೈಮಲ್ಲಿ. So we miss him thoroughly sir. And in fact ನೀವು ಡಗೌಟ್ನ ನೋಡಿರ್ತೀರ ಸರ್, ರೀಪ್ಲೇಸ್ಮೆಂಟ್ ಇಲ್ಲ, ರೀಪ್ಲೇಸ್ಮೆಂಟ್ ಇಲ್ಲ ಸರ್, ಅದು ಅವರೇ. ಅವ್ರು ಯಾವತ್ತೂ ಅವರು, ನೀವು ಒಂದು ಮಾತು ಹೇಳಿದ್ರೆ ನಮಗೆ, ನಿಮಗೆ ಸಾಕು ಅಂತ ಅನಿಸಿಲ್ವಾ ಅಂತ. ಸರ್, 12 ಸೀಸನ್ಕಿಂತ ಮುಂಚೆ ಮೊದಲನೇ ಸೀಸನ್ನು ನನ್ನನ್ನು ಅವ್ರ ಮನೆ ಕರೆದು, ಇದು ನಮ್ಮ ಚಿತ್ರರಂಗಕ್ಕೋಸ್ಕರ, ಕನ್ನಡ ಚಿತ್ರರಂಗದ ಕಲಾವಿದರ ಸಂಘಕ್ಕೋಸ್ಕರ ಇದನ್ನು ನೀವು ಮಾಡಬೇಕು, ಇದನ್ನ ಸಂಘಕ್ಕೆ ಒಂದು ಹೆಲ್ಪ್ ಇದೆ ಅಂತ ಇದಕ್ಕೆ ರಾಕ್ಲೈನ್ ಅವರು ನಮ್ಮನ್ನು ಕರೆದು ಮಾತಾಡಿದಾಗ ನಾವು ಸಂಘದಕ್ಕೋಸ್ಕರ ಫಸ್ಟ್ ಪ್ರಾರಂಭ ಮಾಡಿದ್ದು ಸರ್. ಇದನ್ನು ಆರ್ಟಿಸ್ಟ್ ಅಸೋಸಿಯೇಷನ್ಗೋಸ್ಕರ ಸ್ಟಾರ್ಟ್ ಮಾಡಿದ್ದು. ಇದರಿಂದ ಬರೋ ದುಡ್ಡು ಅಲ್ಲಿಗೆ ಹೋಗುತ್ತೆ ಅಂತ ಆಗ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತಿವರೆಗೂ ಅವ್ರು ಹೇಳಿದ ಮಾತನ್ನ ಉಳಿಸ್ಕೊಂಡು ಹಾಗೇ ನಡ್ಕೊಂಡ್ ಬರ್ತಾ ಇದೀವಿ ಹೊರತು ಯಾವತ್ತೂ ತಿರುಗಿಬಿಟ್ಟು ನಮಗೆ ಪೇಮೆಂಟ್ ಬೇಕು, ನಮ್ಗೆ ಅದು ಬೇಕು, ಇದು ಬೇಕು ಅಂತ ಹೇಳಿ ದೊಡ್ಡವರು ಅವತ್ತು ಹೇಳಿದ್ರು ಗಾಡಿ ಅಂತ, ಇವತ್ತಿಗೂ ಅದನ್ನು ಪಾಲಿಸ್ತಾ ಇದೀವಿ ಸರ್.
ಸರ್, ಮಂಜು ಅಂತ you and me ಸ್ಟುಡಿಯೋದಿಂದ. ಸರ್, ಚೆನ್ನೈ ವಿರುದ್ಧ ಆಡುವಾಗ ಆ್ಯಕ್ಚುಲಿ ಕರಣ್ ಅವ್ರಿಗೆ ಕಾಲು ಇಂಜೂರ್ ಆಗುತ್ತೆ, ಪೈನ್ ಆಗಿರುತ್ತೆ. ಆಗ ರನ್ನರ್ ಆಗಿ ಡಾರ್ಲಿಂಗ್ ಕೃಷ್ಣ ಅವರು ಹೋಗಿರ್ತಾರೆ. ಬಟ್ ಅಂಪೈರು ಒಪ್ಕೊಂಡಿರಲ್ಲ. ತುಂಬ ಮಾತುಕತೆ ಆದಮೇಲೂ ಕೂಡ ವಾಪಸ್ ಬರ್ತಾ ಇರ್ತಾರೆ. ನೀವು ಫೀಲ್ಡ್ಗೆ ಹೋಗಿ ಅಲ್ಲಿ ಏನು ಮಾತುಕತೆ ಆಯಿತು, ಆ ಇಂಟ್ರೆಸ್ಟಿಂಗ್ ಸ್ಟೋರಿನ ಕೇಳೋಕೆ ಇಷ್ಟಪಡ್ತೀನಿ. ಒಂದೇ ಮಾತಿಗೆ ಒಪ್ಕೊಳ್ತಾರೆ ಅವರು.
ಮಾತಿಗೆ ತೂಕ ಇರಬೇಕಲ್ಲ. ಇನ್ಫ್ಯಾಕ್ಟ್ CCL ಅಲ್ಲಿ ಒಂದು ರೂಲ್ಸ್ ಇದೆ. ರೂಲ್ಸ್ ಏನಂತಂದ್ರೆ, ನೀವು ಟಾಸ್ಕಿನ ಮುಂಚೆ ಒಬ್ಬರನ್ನ ಆಯ್ಕೆ ಮಾಡ್ಬೋದು ಇವರಿಗೆ ಹೆಲ್ಪ್ ರನ್ನರ್ ಅಂತ. ಅದನ್ನು ನಾವು ಅಂಡರ್ಲೈನ್ ಮಾಡಿರ್ತೀವಿ. ನಾರ್ಮಲ್ ಆಗಿ ಇಡೀ ಟೀಮ್ ಏನು ಮಾಡ್ತಾರೆ, ಅವ್ರಿಗೆ ಯಾರಿಗೂ ಅವಶ್ಯಕತೆ ಇಲ್ಲ ಅಂದಾಗ ನನಗೆ ಕೊಟ್ಟಿರ್ತಾರೆ, ನೀವು ತಗೊಳ್ಳಿ ಅಂದ್ಬಿಟ್ಟು. ನಾನು ಅವತ್ತು ಕರಣ್ ಅವ್ರಿಗೆ ಹಾಕಿರ್ತೀನಿ, ನನ್ನ ಹೆಸರಲ್ಲಿ ಹಾಕಿರಲ್ಲ, ಅದನ್ನು ಕರಣ್ ಅವ್ರಿಗೆ ಹಾಕಿರ್ತೀನಿ. ಅದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವತ್ತು ಏನೋ ಒಂದು ಡಿಸಿಷನಲ್ಲಿ ಏನು ಬರುತ್ತೆ, ಅವ್ರಿಗೆ ಆಡೋಕ್ಕಾಗಲ್ಲ, ರನ್ನರ್ನ ಕೊಡಬೇಕು ಅಂತ ಬಂದಾಗ, ಆಗಲ್ಲ ಅಂದರೆ ನೋಡ್ತೀವಿ, ಇನ್ನೊಂದು ಬಾಲ್ ಆಡಿ ಅಂತ ಬರುತ್ತೆ. ನಾನು ಇನ್ನೊಂದು ಬಾಲ್ ಏನಕ್ಕೆ ವೇಟ್ ಮಾಡಬೇಕು? Runner is already allotted, it is official, so he can take it from the first ball. ನೀವು ಎಷ್ಟೋ ಸತಿ ನೋಡಿರ್ತೀರಿ ಪ್ರತಿ ಮ್ಯಾಚಲ್ಲೂ ರೂಲ್ಸ್ ಪ್ರಕಾರ ಏನಂದ್ರೆ, ರನ್ನರ್ ಯಾರಿಗೆ ಕೊಟ್ಟಿರ್ತೀವೋ ಅವ್ರು ಕೂಡ ಮೂರು ಬಾಲ್ ಆಡ್ಬೇಕು ಅವರು. He should face three balls and then take it, only for the visual ಅಷ್ಟೇ. ಬರ್ಬೇಕಾದ್ರೆ ಇಬ್ಬಿಬ್ರು ನಡ್ಕೊಂಡ್ ಬರಬೇಡಿ ಅನ್ನೋದಕ್ಕೋಸ್ಕರ ಅದು. ಅವ್ರು ಆಡಿದ್ರು ಆಲ್ರೆಡಿ. ಸೊ ಇವಾಗ ಏನಾಗುತ್ತೆ, ತುಂಬ ಒಳ್ಳೆಯವನಾಗಬೇಕು ಅಂತ ನಾನು ಡಗೌಟಲ್ಲೇ ಕುತ್ಕೋಬೋದು. ನಾನು ಅಲ್ಲಿ ಒಳ್ಳೆಯವನಾಗಕ್ಕೆ ಹೋಗ್ತಾ ಇಲ್ಲ, ನಾನು ಗೆಲ್ಲಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಟೀಮ್ ಪರ ನಿಂತ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. So I went in and I had my own bit of very sweet talks and it worked.
Sir, ಮೊದಲಿಗೆ ನಿಮ್ಗೆಲ್ರಿಗೂ ಶುಭಾಶಯಗಳು ಸರ್. 12 ವರ್ಷ.
ನಿಮ್ಮ ಬಾಯಿಂದ ಇಷ್ಟು ಶುದ್ಧವಾದ ಕನ್ನಡವನ್ನು ಕೇಳಲು ನಾನು ತುಂಬ ತುಂಬ ಖುಷಿ ಪಡುತ್ತಿದ್ದೇನೆ. ನಮ್ಮ ಸ್ಫೂರ್ತಿಯೇ ನೀವು, ಹೇಳಿ.
Thank you sir. Sir, ಒಂದು ಮಾತು ಹೇಳಿದ್ರಿ ನೀವೀಗ, ಕಲಾವಿದರ ಸಂಘಕ್ಕಾಗಿ ನಾವು ಈ ಒಂದು ಆಟವನ್ನು ಆಡ್ತಾ ಇದ್ದೀವಿ, ತುಂಬ ಖುಷಿಯಾದಂಥ ವಿಚಾರ. ಸೊ ಅವರು ಅಂಬರೀಷ್ ಅಣ್ಣ ಅವರು ಹಾಕೊಟ್ಟಿದ್ದಂಥ ಹಾದಿಯಲ್ಲೇ ಹೋಗ್ತಾ ಇದ್ದೀರಾ. ಸೊ ಅವತ್ತಿಂದ ಇವತ್ತುವರೆಗೂ ಕೂಡ CCL ಏನೇ ಒಂದು, ಅದು 1 ರೂಪಾಯಿ ಇರ್ಬೋದು ಅಥವಾ 1 ಕೋಟಿ ಇರ್ಬೋದು, ಏನೇ ಬಂದರೂ ಕೂಡ ಅಲ್ಲಿಗೆ ಕಲಾವಿದರ ಸಂಘಕ್ಕೆ ಹೋಗ್ತಾ ಇದೆ, ಕಲಾವಿದರ ಒಂದು ನಿಧಿಗೆ ಹೋಗ್ತಾ ಇದೆ, ಅವರಿಗೆ ಒಂದು ಹೆಲ್ಪ್ ಆಗುತ್ತೆ. ಆದರೆ ಎಷ್ಟೋ ಜನ CCL ಆಡುವಂಥ ಕಲಾವಿದರಿಗೆ ಇನ್ನೂ ಆ ಒಂದು ಕಲಾವಿದರ ಸಂಘದ ಮೆಂಬರ್ಶಿಪ್ ಸಿಕ್ಕಿಲ್ಲ. ಸೊ ಅಂಬರೀಷ್ ಅಣ್ಣ ಅವರು ಇದ್ದಾಗಲೇ ಸತ್ತೋಗ್ಬಿಡ್ತಾ ಕಲಾವಿದರ ಸಂಘ ಅಂತ ಒಂದೊಂದ್ಸಲ ಅನ್ಸುತ್ತೆ.
ಇಲ್ಲ, ಆ್ಯಕ್ಚುಲಿ ನಮಗೆ ಗೊತ್ತಿರೋ ಹಾಗೆ ಕಲಾವಿದರ ಸಂಘದಲ್ಲಿ ಎಷ್ಟೋ ಜನಕ್ಕೆ ಆ ಮೆಂಬರ್ಶಿಪ್ ಕಾರ್ಡ್ ಕೊಟ್ಟಿದ್ದಾರೆ. ಕೊಡದವ್ರವ್ರಿಗೆ ಕೊಡ್ತಾರೆ. ಇನ್ನು ಯಾರಾದ್ರೂ ಇವಾಗ ಫಾರ್ ಎಕ್ಸಾಂಪಲ್ ಯಾರ ಹತ್ರ ಆದ್ರೂ ಕಾರ್ಡ್ ಇಲ್ಲ ಅಂದ್ರೆ ಅವ್ರು ನಮಗೆ ಹೇಳ್ಬೇಕು ಫಸ್ಟ್, ನಮ್ಮ ಹತ್ರ ಇನ್ನೂ ಕಾರ್ಡ್ ಇಲ್ಲ ಅಂತ. ಎಸ್, ಯಾರ್ಯಾರ ಹತ್ರ ಇಲ್ಲೋ ಖಂಡಿತ ಸಂಘದ ಕಡೆಯಿಂದ ಕೊಡಿಸೋ ಜವಾಬ್ದಾರಿ ನಂದು. ಅದೇನು ಅವ್ರು ಯಾವತ್ತೂ ಅದಕ್ಕೆ ತುಟಿ ಪಿಟಿಕಂದಿಲ್ಲ. ಯಾರ್ಯಾರ ಹತ್ರ ಇರ್ಲಿಲ್ವೋ ಮುಂಚೆ ಗೊತ್ತಿರೋರ್ಗೆಲ್ಲರಿಗೂ ಕೊಡಿಸಿದ್ದೀವಿ. ಹಾಗನ್ಬಿಟ್ಟು ಇನ್ನೊಂದು, ನನ್ನ ಪ್ಲೇಯರ್ಸು CCL Karnataka Bulldozers ಕಡೆಯಿಂದ ದುಡ್ಡು ಇಸ್ಕೊಂಡಲ್ಲೇ ಆಡ್ತಾ ಇರ್ಬೋದು, ಬಟ್ ಅವರಷ್ಟು ಜನಕ್ಕೂ ನಾವಿದ್ದೀವಿ. ಅದು ಯಾವತ್ತೂ ಕೊರತೆ ಆಗಿಲ್ಲ, ಆಗೋದು ಇಲ್ಲ. ಹಾಗೇನೆ ಸಂಘ ಯಾವತ್ತೂ ಸಪೋರ್ಟ್ ಇದೆ. ಇವತ್ತಿಗೂ ರಾಕ್ ಲೈನ್ ಸರ್ ಯಾವ ಒಂದು ಅವರಾಗೆ ಒಂದು ನಿಂತ್ಕೊಂಡು ಏನು ಸಂಘಕ್ಕೆ ಬೆಂಬಲವಾಗಿ ನಿಂತಿದ್ದಾರೋ, ಒಂದು ಫೋನ್ ಕಾಲ್ ಹಾಕಿದ್ರೆ ಇಲ್ಲಿ ಯಾರ ಹತ್ರ ಆದ್ರೂ ಕಾರ್ಡ್ ಇಲ್ಲ ಅಂದ್ರೆ 100% ಕೊಡ್ತಾರೆ ಸರ್. ಯಾಕಂದ್ರೆ ಕೊಡಬೇಕು ಅನ್ನೋದಲ್ಲ, ಈ ಪ್ಲೇಯರ್ಸ್ಗಳು ಅಷ್ಟೇ ಒಂದು ಜೀವ ಹಾಕಿ ಅಷ್ಟೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಪ್ರತಿಯೊಂದಕ್ಕೂ ಅಂದಾಗ they deserve it and I'm sure they will give it also without any hesitation, no problem. ಇದೆ ಸರ್, ಇಲ್ವಲ್ರ?
ಇವತ್ತು ಹೆಲ್ತ್ ಕ್ಯಾಂಪ್ ಆಗಿದೆ ಸರ್. ಇವತ್ತು ಸಂಘದಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ. ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ ಚಿತ್ರರಂಗಕ್ಕೆ. ಇವತ್ತು ಸಂಘದಲ್ಲಿ ಹೆಲ್ತ್ ಕ್ಯಾಂಪ್
ಏನ್ ಅರ್ಥ ಆಗಿಲ್ಲ, ಮಾಡಬಾರ್ದಿತ್ತ?
ಅಲ್ಲ, ಇವತ್ತು ಕಲಾವಿದರ ಸಂಘದಲ್ಲಿ ಹೆಲ್ತ್ ಕ್ಯಾಂಪ್ ನಡೆದಿದೆ. ಚಿತ್ರರಂಗಕ್ಕೆ ಹೆಲ್ತ್ ಕ್ಯಾಂಪ್, ಆರೋಗ್ಯ ಶಿಬಿರ ನಡೆದಿದೆ.
ಓಕೆ,
ಇವತ್ತು ಸಪೋರ್ಟ್ ಆಗಿದೆ.
ಇದೆ, ಏನಿಲ್ಲ ಸರ್, ಆ ಥರ ಏನಿಲ್ಲ. ಸಂಘಕ್ಕೆ ಇವಾಗ ಫಾರ್ ಎಕ್ಸಾಂಪಲ್ ಯಾರ ಹತ್ರ ಆದ್ರೂ ಕಾರ್ಡ್ ಇಲ್ಲ ಅಂದ್ರೆ ಇವರೇ ಅವ್ರು ಹೇಳ್ಬೇಕಾಗತ್ತೆ ನನ್ನ ಹತ್ರ. ಈಗ ಫಾರ್ ಎಕ್ಸಾಂಪಲ್ ಅವ್ರ ಅಕೌಂಟ್ ಆಗಲಿ ದುಡ್ಡಿಲ್ಲ ಅಂದ್ರೆ ಅವ್ರು ನಾವು ಹೇಳ್ದೆ ನಮ್ಗೆ ಅರ್ಥ ಆಗುತ್ತಾ ಹೇಳಿ? ಒಬ್ರು ಯಾರಾದ್ರೂ ಬಂದು ನಮಗಿನ್ನೂ ಸಂಘದಿಂದ ನಮಗಿನ್ನೂ ಕಾರ್ಡ್ ಸಿಕ್ಕಿಲ್ಲ ಅಂದ್ರೆ 100% I'm telling it's a matter of 5 minutes, they'll get it.
ಈ ವಿಚಾರ ಏನಕ್ಕೆ ಪ್ರಸ್ತಾಪ ಆಯಿತು ಅಂದರೆ ಸರ್, ಕೊರೋನಾದಂತಹ ಕಷ್ಟದ ಸಮಯದಲ್ಲಿ ಎಷ್ಟೋ ಜನ ಕಲಾವಿದರು ತಮ್ಮ ಕಷ್ಟವನ್ನು ಹೇಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅಲ್ಲಿ ಸಂಘದಲ್ಲಿ ಮೆಂಬರ್ಶಿಪ್ ಇಲ್ಲ ಅನ್ನುವಂಥ ವಿಚಾರವಾಗಿ ಅವರಿಗೆ ಅಲ್ಲಿ ನೆರವು ಸಿಗಲಿಲ್ಲ. ಎಷ್ಟು ಸಮಸ್ಯೆಗಳಾಯಿತು, ಎಷ್ಟೋ ಜನ ಆವತ್ತು.
ಅದು ರಾಂಗ್ ಆಗುತ್ತೆ ಸರ್. ಆ್ಯಕ್ಚುಲಿ ಏನಂದ್ರೆ ನೋಡಿ, ಕಲಾವಿದರು ಪರ್ಸ್ನಲ್ ಆಗಿ ನಾವು ಎಷ್ಟೋ ಜನಕ್ಕೆ ಮಾಡಿದ್ದೀವಿ, ನಾವು ಕಾರ್ಡ್ಗಳು ನೋಡಿಲ್ಲ. ಆಮೇಲೆ ಸಾರಿ, ಬಟ್ ಆ ಥರ ಯಾರು ಇಲ್ಲಿಲ್ಲ ಟೀಮಲ್ಲಿ. ಯಾರ್ಯಾರಿಗೆ ಸಹಾಯ ಬೇಕಿತ್ತ ನಾವೇ ಪರ್ಸ್ನಲ್ ಆಗಿ ಎಷ್ಟೋ ಮಾಡಿದ್ದೀವಿ.
ಎಲ್ಪ್ ವಿಚಾರದಲ್ಲಲ್ಲ ಸರ್.
ಆದ್ರೆ ಇಲ್ಲ, ಏನಕ್ಕೆ ಹೇಳ್ತೀನಿ, ಈಗ ಸಂಘದ ವಿಚಾರಕ್ಕೆ ನಾನು ಬರಕ್ ಹೋಗಲ್ಲ. Because ಅವ್ರದ್ದು ರೂಲ್ಸ್ ಏನಿದೆ, ಅವ್ರದ್ದು ಪ್ರಿನ್ಸಿಪಲ್ ಬೈ ಪ್ರಿನ್ಸಿಪಲ್ ಅವ್ರು ಏನು ಫಾಲೋ ಮಾಡಬೇಕು ಅವ್ರು ಮಾಡಲೇಬೇಕು ಸರ್. ಇಲ್ಲಿರೋರಿಗೆ ಏನಂದ್ರೆ ಇವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಇದೆ, ಯಾವುದಕ್ಕೆ ಅವ್ರು ಹೇಳಿರೋದ್ರಿಂದ ಆಡ್ತಾ ಇರೋದ್ರಿಂದ ಶೂಟಿಂಗ್ ಮುಗಿಸ್ಕೊಂಡು ಮೈಕೈ ಮುರ್ಕೊಂಡು, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಕರಣ್ ಅವ್ರೇನು ಹೇಳ್ತಾ ಇದ್ರು, ಲಾಸ್ಟ್ ಸೀಸನ್ ಅಲ್ಲಿ ಅವ್ರಿಗೆ ಒಂದು ಏಟ್ ಆದಾಗ ಕೈ ಟೋಟಲಿ ಒಂದು ಫಿಂಗರ್ ಔಟ್ ಆಗಿ ಆಪರೇಷನ್ ಕೂಡ ಒಂದು ಮಿಸ್ಫೈರ್ ಆಗಿಬಿಟ್ಟು ಅವ್ರ ಬೆರಳು ಹೋಗ್ಬಿಡ್ತು ಅದು. It had to go under very deep operation again to get that finger back, at least work 50%. ಅದನ್ನು ನಾವು ಯಾರು ಸಂಘದ ಹತ್ರ ಹೋಗ್ಲಿಲ್ಲ, ನಾನೇ ಮಾಡಿಸ್ದೆ ಅದನ್ನ. Because ನನ್ನ ಹುಡುಗ ಅವನು, ನನಗೆ ನಮ್ಮ ಟೀಮ್ಗೋಸ್ಕರ ಆಡ್ತಾನೆ. ಆ ಥರ ನಾವೆಲ್ಲ ಒಗ್ಗಟ್ಟಲ್ಲಿದ್ದೀವಿ. ಸಂಘ ಹೇಳಿರೋದ್ರಿಂದ ಇವರೆಲ್ಲ ಆಡ್ತಾ ಇರೋದ್ರಿಂದ one thing I can assure you, association is always with these players and I can take the vouch on that 100%. Anything else?
Thank you.
That's all.
Yes.
Sir, RCB ಮುತ್ತು ಅಂತ ಸರ್, ಸುವರ್ಣ ನ್ಯೂಸಿಂದ. ಸರ್, RCB management ಜೊತೆ ತಮ್ಮ ಒಳ್ಳೆ ಸಂಬಂಧ ಇದೆ, ಒಳ್ಳೆ ಫ್ರೆಂಡ್ಸ್ ಕೂಡ ಇದ್ದಾರೆ RCB team ಜೊತೆಗೆ ಸರ್. ಬಟ್ ಈ ಸರ್ತಿ RCB ತಂಡ ಬೆಂಗಳೂರಲ್ಲಿ ಆಟ ಆಡೋದಕ್ಕೆ ಹಿಂದೇಟು ಹಾಕ್ತಾ ಇದೆ. KSCA ಎಲ್ಲದಕ್ಕೂ ಸಜ್ಜಾದ್ರೂ ಕೂಡ RCB management ಮಾತ್ರ ಮನಸ್ಸು ಮಾಡ್ತಾ ಇಲ್ಲ ಸರ್ ಮ್ಯಾಚ್ ಆಡೋದಕ್ಕೆ ಸರ್.
ಅತಿ ಶೀಘ್ರದಲ್ಲೇ ನನ್ನನ್ನು RCBಗೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಆಡಕ್ಕೆ. ಅವತ್ತು ಇಲ್ಲಿ ಖಂಡಿತ ಆಡ್ತೀವಿ ಸರ್, ನಾನು ಜವಾಬ್ದಾರಿ ತಗೊಂತೀನಿ. ಅಲ್ಲಿವರೆಗೂ ಸದ್ಯಕ್ಕೆ ಮೈಸೂರು, ಕೊಯಂಬತ್ತೂರಲ್ಲಿ ಆಡ್ತಾ ಇದ್ದೀನಿ, ಅಷ್ಟಂತೂ ಹೇಳಬಲ್ಲೆ ಸರ್. RCBಗೆ ಏನಾದ್ರು ಆಡಕ್ಕೆ ಚಾನ್ಸ್ ಸಿಕ್ಕದಂದ್ರೆ ಫಸ್ಟ್ ಇಂಡಸ್ಟ್ರಿ ಬಿಡೋದು ಇವರು. ಸಿನಿಮಾನೇ ಬೇಡ ಬೇಡ, ಅಲ್ಲಿ ಓಡೋಗ್ತೀನಿ ಅಂತ ಹೇಳ್ತಾರೆ. I am sure they have the reasons they'll come here, sir. KSCA is a temple for Karnataka Cricket Association. I'm telling you, they'll come back here. Small small things are there, it will be done.